Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು vision board ಬಗ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು, ಸೊ vision board ನಾನು ಕೂಡ ಮಾಡಿದ್ದೆ. ನಾನು ಇಲ್ಲಿ ಪಿಕ್ಚರ್ನ ನಾನು ಮೆನ್ಷನ್ ಮಾಡ್ತೀನಿ. ಸೊ ವಿಡಿಯೋದಲ್ಲೇ ವಿಷನ್ ಬೋರ್ಡಲ್ಲಿ ನಾನು ಅಂದ್ಕೊಂಡಿದ್ದು ಈ ವರ್ಷ ಒಂದು 70 to 80% ಆಗಿದೆ. ನನ್ನ ಒಂದು ವಿಷನ್ ಬೋರ್ಡಲ್ಲಿ ನಾನು ಏನೇನೆಲ್ಲ ಪಿಕ್ಚರ್ಸ್ನ ಪೋಸ್ಟ್ ಮಾಡಿದ್ದೆ, ಏನೇನೆಲ್ಲ ಈ ವರ್ಷ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಅದೆಲ್ಲ ಆಲ್ಮೋಸ್ಟ್ ಆಗಿದೆ. ಕೆಲವೊಂದನ್ನು ನಾವೇನೇ ಕೈಯಿಂದ ಬಿಟ್ಟಿರುವಂಥದ್ದು, ಕೆಲವೊಂದೆಲ್ಲ ಅದು ಆಗೋಕ್ಕೆ ಕೂಡ ರೆಡಿ ಇರುವಂಥದ್ದು, ಸೊ ಕೆಲವೊಂದೆಲ್ಲ ಆಗಿರೋದು. ಸೊ ಮೂರನ್ನು ನಾನು ಹೇಳ್ತೀನಿ, ಹೇಗೆ ನಾನು ಅದನ್ನು ಮ್ಯಾನಿಫೆಸ್ಟ್ ಮಾಡಿದೆ ಅನ್ನೋದು ಹೇಳ್ತೀನಿ, vision board ಹೇಗೆ ಮಾಡೋದು ಅನ್ನೋದನ್ನು ಕೂಡ ಹೇಳ್ತೀನಿ, vision board ಮಾಡೋದ್ರಿಂದ ಏನೇನೆಲ್ಲ ಆಯಿತು ಅನ್ನೋದು ಕೂಡ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನಾನು ಲಾಸ್ಟ್ ಒಂದಿಷ್ಟು ವೀಡಿಯೋಸ್ನ ನಾನು manifestation ಬಗ್ಗೆನೇ, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ನಾನು ವೀಡಿಯೋಸ್ನ ಮಾಡಿದ್ದೀನಿ. ಸೊ ನಿಜವಾಗ್ಲೂ ತುಂಬ ಪವರ್ಫುಲ್ ಆಗಿರುವಂಥದ್ದು manifestation. ನಾವು ಏನೇ ಒಂದು ಟೆಕ್ನಿಕ್ನ ನಾವು ಯೂಸ್ ಮಾಡ್ತೀವಿ ಅಂದರೆ ಅದು ತುಂಬ ಮಿರಾಕ್ಯುಲಸ್ ಆಗಿ ನಿಜವಾಗ್ಲೂ ಅದು ಹಾಗೇ ಆಗುತ್ತೆ. ಬಟ್ ನಾನು ಯಾವಾಗಲೂ ಹೇಳೋಗೆ, ನಾವೇನೇ ಒಂದು ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡ್ರು, ನಾವೇನೇ ಒಂದು ಮನಸ್ಸಲ್ಲಿ ನಾವು ಅಂದ್ಕೊಂಡ್ರೆ ಈ ಥರದ್ದು ಆಗಬೇಕು ಅಂದರೆ ಅದ್ರ ಬಗ್ಗೆ ನಮಗೆ ನಮ್ಮ ಒಂದು ಎಫರ್ಟ್ 100% ಇರಬೇಕು, ಜೊತೆಲಿ ಆಗಬೇಕು ಅನ್ನೋದು ಒಂದು ಲಕ್ ಕೂಡ ಇರಬೇಕು. ಬಟ್ ಲಕ್ಗಿಂತ ದೊಡ್ಡದು ನಮ್ಮ ಒಂದು ಬಿಲೀವ್ ಸಿಸ್ಟಮ್ ಇರುತ್ತೆ. ನಾವು ಎಷ್ಟು ಅದನ್ನು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತೀವಿ ಅಂದರೆ, ಇವಾಗ ನಮ್ಮ ಒಂದು ನಾವಿವಾಗ ಒಂದು ದೇವ್ರ ಮೇಲೆ ನಾನು ಯಾವಾಗಲೂ ಹೇಳ್ತಾ ಇರ್ತೀವಿ, ಒಂದು ದೇವಸ್ಥಾನಕ್ಕೆ ನಾವು ನಂಬಿಕೆಯಿಂದ ಹೋಗ್ತೀವಿ, ಆ ದೇವಸ್ಥಾನದಲ್ಲಿ ಏನೋ ಪವಾಡ ಆಗುತ್ತೆ ಅಂತ ಅಂದ್ಕೊಂಡು ನಂಬಿಕೆಯಿಂದ ಹೋಗಿ ನಾವೇನೋ ಒಂದು ಕೇಳ್ಕೊಂಬರ್ತೀವಿ. ಸೊ ಅದು ಹಾಗೆ ಆಗುತ್ತೆ. ಸೊ ಅದರಲ್ಲಿ ನಮ್ಮ ಒಂದು ದೇವರ ಆಶೀರ್ವಾದ ಜೊತೆ ನಮ್ಮ ಒಂದು ಬಿಲೀವ್ ಸಿಸ್ಟಮ್ ಕೂಡ ಅಷ್ಟೇ ವರ್ಕ್ ಆಗಿರುತ್ತೆ, ನಮ್ಮ ಒಂದು ಪಾಸಿಟಿವ್ ಥಿಂಕಿಂಗ್ ಕೂಡ ಅಷ್ಟೇ ವರ್ಕ್ ಆಗಿರುತ್ತೆ. ಮೀನ್ಸ್ ನಾವು ಆ ದೇವಸ್ಥಾನಕ್ಕೆ ಹೋಗೋದ್ರಿಂದ, ನಮಗೆ ಆ ದೇವ್ರ ಹತ್ರ ಬೇಡ್ಕೊಳ್ಳೋದ್ರಿಂದ ನಮಗೆ ಅನ್ಕೊಂಡಿದ್ದು ಹಾಗೆ ಆಗುತ್ತೆ ಅನ್ನೋದು ನಮ್ಮ ತಲೆಯಲ್ಲಿ ಆಲ್ರೆಡಿ ನಮಗೆ ಬಂದಿರುತ್ತೆ. ಸೊ ಅದೇ ರೀತಿ ದೇವರ ಆಶೀರ್ವಾದ ಕೂಡ ನಮಗೆ ಸಿಕ್ಕಿರುತ್ತೆ. ಎರಡೂ ಕೂಡ ಆದಾಗ ಮಾತ್ರ ನಮ್ಮ ಒಂದು ಏನು ಒಂದು ನಾವು ಅನ್ಕೊಂಡಿರ್ತೀವಿ ಅದು ಆಗುತ್ತೆ. ಸೊ ಅದೇ ರೀತಿ vision board ಆಗಲಿ, manifestation ಆಗಲಿ, ಲಾ ಆಫ್ ಅಟ್ರಾಕ್ಷನ್ ಆಗಲಿ, ಎಲ್ಲದನ್ನೂ ಕೂಡ ನಮ್ಮ ಒಂದು ಬಿಲೀಫ್ ಸಿಸ್ಟಮ್ ಮೇಲೆ, ಜೊತೆಲಿ ನಮ್ಮ ಒಂದು ಪ್ರೇಯರ್ ಮೇಲೆ, ಪ್ರತಿಯೊಂದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ನೀವು ಏನಾದರೂ ಒಂದು ಬೇಕು ಅಂತ ಅನ್ಕೊಂಡ್ರೆ, ನಾವು ಇವಾಗ ಒಂದು ಮನೆ ಕಟ್ಟಬೇಕು ಅಂತ ಅನ್ಕೊಂಡ್ರೆ ನಾವು ಫಸ್ಟ್ ದೇವ್ರ ಹತ್ರ ಕೂಡ ಬೇಡ್ಕೊಳ್ಬೇಕು, ದೇವರದ್ದ ಆಶೀರ್ವಾದ ನಮಗೆ ಬೇಕೇ ಬೇಕಾಗುತ್ತೆ. ಸೊ ಅದ್ರ ಜೊತೆಲಿ ನಮ್ಮ ಒಂದು ಎಫರ್ಟ್ ಏನು ಬೇಕಾಗಿರುತ್ತೆ, ಸುಮ್ಮನೆ ಕುತ್ಕೊಂಡು ಮನೇಲಿ ಕುತ್ಕೊಂಡ್ಬಿಟ್ಟು ನಾವು ಮನೆ ಕಟ್ಟಬೇಕು ಅಂದರೆ ಯಾವತ್ತಿಗೂ ನಾವು ಮನೆ ಕಟ್ಟೋ ಆಸೆ ನೆರವೇರೋಕ್ಕಾಗಲ್ಲ. ಅಂದರೆ ನಾವು ಅದಕ್ಕೆ ಫಸ್ಟು ನಮಗೆ ದುಡ್ಡು ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ದುಡಿಬೇಕಾಗುತ್ತೆ. ಸೊ ಮನೆಯಲ್ಲಿ ಕುತ್ಕೊಂಡು ನಾವು ಮನೆ ಕಟ್ಟಬೇಕಂದ್ರೆ ಆಗೋದಿಲ್ಲ. manifestation ಕೂಡ ಹಾಗೇನೆ, ನಾವು ಒಂದು ಏನಾದರೂ ಒಂದು ಬೇಕು ಅಂತ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಾಗ ಅದಕ್ಕೆ ಬೇಕಾಗಿರೋಂಥ ಎಫರ್ಟ್ಸ್ ಫಸ್ಟ್ ನಾವು ಹಾಕಬೇಕಾಗುತ್ತೆ. ಕೆಲ್ಸಕ್ಕೆ ಹೋಗಬೇಕು, ದುಡ್ಡನ್ನ ಕೂಡಿಡೋಗ್ಬೇಕು. ಆವಾಗ ದೇವರು ನಮಗೆ ಒಂದೊಂದೇ ಒಂದೊಂದೇ ದಾರಿನ ತೋರಿಸ್ತಾ ಹೋಗ್ತಾರೆ. ಮೀನ್ಸ್ ಇವಾಗ ಒಂದು ಮನೆ ಕಟ್ಟಬೇಕು ಅಂದರೆ ಅದಕ್ಕೆ ಒಳ್ಳೆ ಜಾಗ ತೋರಿಸ್ತಾರೆ. ಅದಾದಮೇಲೆ ಮನೆ ಕಟ್ಟೋದಕ್ಕೆ ನಮಗೆ ಲೋನ್ ಬೇಗ ಆಗೋ ಥರನೋ ಅಥವಾ ನಾವು ಏನಾದರೂ ಒಂದು ದುಡ್ಡು ನಮಗೆ ಬರೋ ಥರನೋ ಏನಾದರೂ ಒಂದು ಸಿಕ್ಕೇ ಸಿಗುತ್ತೆ. ಬಟ್ ಅದಕ್ಕೆ ಫಸ್ಟು ನಮ್ಮ ಎಫರ್ಟ್ ಅಷ್ಟೇ ಬೇಕಾಗುತ್ತೆ, ಜೊತೆಲಿ ದೇವರ ಆಶೀರ್ವಾದ ಕೂಡ ಬೇಕಾಗುತ್ತೆ. ಸೊ manifestation ಕೂಡ ಅಷ್ಟೇ, ನಮ್ಮ ಪಾಸಿಟಿವ್ ಥಿಂಕಿಂಗ್, ನಮ್ಮ ಧೈರ್ಯ ಏನಿರುತ್ತೆ ಅದು, ಸೊ ಎಲ್ಲದನ್ನು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಹಾಗೆ vision board ಕೂಡ ಅಷ್ಟೇ, ನಾನು ಫಸ್ಟ್ ಜನವರಿ ಫಸ್ಟಲ್ಲಿ ನನ್ನ ವಿಷನ್ ಬೋರ್ಡ್ನ ನಾನು ಮಾಡಿದ್ದೆ. ನಾನು ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದೆ ಅದನ್ನು ಕೂಡ ಇಲ್ಲಿ ತೋರಿಸ್ತೀನಿ. ಸೊ ಫಸ್ಟ್ ಬಂದ್ಬಿಟ್ಟು ಏನಂತಂದರೆ, ನಾನು ಐಫೋನ್, ನನಗೆ ತುಂಬ ಹೋದ ವರ್ಷ ನನ್ನ ಫೋನ್ ಹಳೇದಿತ್ತು, ಐಫೋನ್ ತೊಗೊಳ್ಬೇಕು ಅಂತ ನನಗಿಂತ ಜಾಸ್ತಿ ನನ್ನ ಮಗನಿಗಿದ್ದಿದ್ದು ಐಫೋನ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಅದನ್ನು ಐಫೋನ್ ಕೂಡ ನಾನು ವಿಷನ್ ಬೋರ್ಡಲ್ಲಿ ನಾನು ಬರೆದಿದ್ದೆ, ಮೀನ್ಸ್ ಅದನ್ನು ಪಿಕ್ಚರ್ನ ಪೋಸ್ಟ್ ಮಾಡಿದ್ದೆ. ನಾನು ಕೆಲವೊಂದು ಇಲ್ಲಿ ಮೆನ್ಷನ್ ಮಾಡ್ತೀನಿ ಫೋಟೋಸ್ನ. ಸೊ ಅದನ್ನೆಲ್ಲ ಹಾಕಿದ್ದೆ. ಸೊ ಐಫೋನ್ ತೊಗೊಳ್ಬೇಕು ನನಗೆ ಸ್ಟ್ರಾಂಗಾಗಿ ಕೂಡ ಓಕೆ ತೊಗೊಂಡ್ಬಿಡೋಣ ಅಂತಲೇ ಇದ್ದಿದ್ದು. ಬಟ್ ಲಾಸ್ಟಿಗೆ ಲಾಸ್ಟ್ ಮೂಮೆಂಟಲ್ಲಿ ಹೇಗಾಯಿತು ಅಂದರೆ, ತುಂಬ ಜನ ಏನು ಹೇಳೋಕ್ಕೆ ಸ್ಟಾರ್ಟ್ ಮಾಡೋದು ಅಂದರೆ, ಕೆಲವೊಂದು ಸರಿ ಕೆಲವೊಂದು ಸೆಟ್ಟಿಂಗ್ಸಿಂದ ಏನೋ ಪ್ರಾಬ್ಲಮ್ ಆಯಿತು ಅಂತ. ನನ್ನ ಹಸ್ಬೆಂಡಿಗೆ ಫಸ್ಟ್ ಆಫ್ ಆಲ್ ಐಫೋನ್ ಅಷ್ಟು ಇಷ್ಟ ಆಗೋದಿಲ್ಲ, ಸೊ ಅವ್ರು ಬೇಡ ಅಂತ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಗೊತ್ತಿರೋರು ಒಂದಿಷ್ಟು ಜನ ಹೇಳಿದ್ರು ಅಂದರೆ, ಸ್ಟಾರ್ಟಿಂಗಲ್ಲಿ ತೊಗೊಂಡಾಗ ತುಂಬ ಅದು ಸ್ವಲ್ಪ ಸೆಟ್ಟಿಂಗ್ಸ್ ನಿಮಗೆ ಅರ್ಥ ಆಗೋ ತನಕ, ಯಾಕಂದರೆ ಆ್ಯಂಡ್ರಾಯ್ಡ್ ಯೂಸ್ ಮಾಡಿ ತಕ್ಷಣ ಐಫೋನ್ ತೊಗೊಳ್ಳೋರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಮೀನ್ಸ್ ಆ ಸೆಟ್ಟಿಂಗ್ಸ್ ಎಲ್ಲ ಅಷ್ಟು ನೀಟಾಗಿ ಗೊತ್ತಾಗೋದಿಲ್ಲ. ಸೊ ಇದೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನನ್ನ ಕೈಯಲ್ಲಿ ಸ್ವಲ್ಪ ನನಗೆ ಗೊತ್ತಿರೋ ಹಾಗೆ ವಸ್ತುಗಳು ಸ್ವಲ್ಪ ನಾನು ಹ್ಯಾಂಡಲ್ ಮಾಡೋದು ತುಂಬ ಕೇರ್ಲೆಸ್ಸಾಗಿ ಹ್ಯಾಂಡಲ್ ಮಾಡ್ತಿರ್ತೀನಿ. ಸೊ ಅದು ಬೀಳೋದು ಜಾಸ್ತಿ. ಫೋನ್ ನಂದು ಲಾಸ್ಟ್ ಇಯರ್ ತೊಗೊಂಡಿದ್ದು ನನ್ನ ಫೋನು ಫಸ್ಟು ತೊಗೊಳ್ತಿದ್ದಾಗೇ ಒಂದೆರಡು ಮೂರು ತಿಂಗಳಲ್ಲಿ ನನಗೆ ಅದು ಫೋನ್ ಬಿದ್ದು ಡಿಸ್ಪ್ಲೇ ಹೋಗಿ ಅದಕ್ಕೆ ಮತ್ತೆ 6,000 to 7,000 ನಾನು ಅದಕ್ಕೋಸ್ಕರ ಮತ್ತೆ ಸ್ಪೆಂಡ್ ಮಾಡಿದ್ದಾಯಿತು. ಸೊ ಆ ರೀತಿ ನಾನು ಸ್ವಲ್ಪ ಫೋನು ಅದನ್ನು ಸ್ವಲ್ಪ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕೇರ್ಲೆಸ್ಸಾಗಿ ಮಾಡ್ತೀನಿ ಅಂದ್ಬಿಟ್ಟು. ಸೊ ಐಫೋನ್ ಎಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ, ಮತ್ತು ಅದ್ರದ್ದೆಲ್ಲ ಇದೆಲ್ಲ ನೀನು ಮಾಡ್ತೀನಿ ಅಂತ ನಿನಗೆ ಅನ್ಸಿದ್ರೆ ತಗೋ ಅಂತ ಹಸ್ಬೆಂಡ್ ಕೂಡ ಹೇಳಿದ್ರು. ಬಟ್ ಆಮೇಲೆ ನನಗೆ ಯಾಕೋ ಬೇಡ ಅನ್ನಿಸ್ತು. ಸೊ ಬಿಟ್ಟು ನಾನು ಬೇರೆ ಫೋನ್ ತೊಗೊಂಡೆ. ನಾನು ತೊಗೊಂಡಿದ್ದು ಓಪೋ 13 ರೆನೋ. ಅದು ಬಂದುಬಿಟ್ಟು 52 ಸಮಥಿಂಗ್ ಆಯಿತು ನನಗೆ. ಆ ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಿದ್ದು. ಬಟ್ ನನಗೆ ಐಫೋನ್ ತೊಗೊಳ್ಬೇಕು ಅಂತಲೇ ಅಂದ್ಕೊಂಡಿದ್ದು. ಬಟ್ ನಾನು ಮನ್ಸು ಮಾಡಿದರೆ, ನಾನು ಒಪ್ಪಿದ್ದಿದ್ರೆ ನಾನು ಐಫೋನ್ ಕೂಡ ತೊಗೊಳ್ತಾ ಇದ್ದೆ. ಸೊ ಇದನ್ನು ಕೂಡ ಒಂದು manifestation. ಬಟ್ ಸೆಕೆಂಡ್ ಬಂದ್ಬಿಟ್ಟು ಏನಂತಂದರೆ, ನಾನು ಒಂದು ನೆಕ್ಲೆಸ್ ಮತ್ತು ಇಯರಿಂಗ್ನ ಹಾಕಿದ್ದೆ. ನಾನು ಇಲ್ಲಿ ಇಯರಿಂಗ್ ಅಷ್ಟೇ ಪೋಸ್ಟ್ ಮಾಡಿದ್ದೆ, ನೆಕ್ಲೆಸ್ ಇನ್ನೂ ನಾನು ಹಾಕಿರಲಿಲ್ಲ, ಯಾಕಂದರೆ ನೆಕ್ಲೆಸ್ ನಂದು ಐಡಿಯಾ ಇರಲಿಲ್ಲ. ಬಟ್ ಇಯರಿಂಗ್ ಮಾತ್ರ ದೊಡ್ಡದೊಂದು ತೊಗೊಳ್ಬೇಕು ಅಂತ ಇತ್ತು. ಸೊ ಪೋಸ್ಟ್ ಮಾಡಿ ಇದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತೇಳಿ ಅದನ್ನು ಮಾಡ್ಕೊಂಡಿದ್ದೆ. ಬಟ್ ಮನಸ್ಸಲ್ಲಿ ತುಂಬ ಆಸೆ ಇದ್ದಿದ್ದು ನೆಕ್ಲೆಸ್ ಸೆಟ್, ಕಂಪ್ಲೀಟ್ ಸೆಟ್ಟೇ ಬೇಕು ಅನ್ನೋದು ತುಂಬ ಆಸೆ ಇತ್ತು. ಸೊ ಮನೆಯವ್ರ ಹತ್ರನೂ ಮಾತಾಡಿದ್ದೆ, ನೋಡೋಣ ಅಂತೇಳಿ ಅವರು ಸುಮ್ಮನಾಗಿದ್ರು. ಬಟ್ ನನ್ನ ತಲೆಯಲ್ಲಿ ಇದ್ದಿದ್ದು ಅಂದರೆ ಗೋಲ್ಡಿಗೆ ನಾನು ಆಲ್ರೆಡಿ ಇನ್ವೆಸ್ಟ್ ಮಾಡಿ ಬಿಟ್ಟಿದ್ದೆ. ಮಂತ್ಲಿ ಮಂತ್ಲಿ ನಾನು ಕಟ್ಕೊಂಡು ಹೋಗ್ತಾ ಇದ್ದೆ ಅದನ್ನು, ಗೋಲ್ಡ್ ಚೀಟಿ ಅಂತ ಎಲ್ಲ ಹಾಕ್ತಾರಲ್ಲ, ಸೊ ಆ ಥರ ಮಾಡ್ಕೊಂಡು ಹೋಗಿದ್ದೆ. ಸೊ ಅದರಲ್ಲಿ ಬಂದಿದ್ದು ನನ್ನ ಕಾಲು ಭಾಗದ ಅಮೌಂಟು, ಇನ್ನು ಉಳಿದಿದ್ದಂದರೆ ಅದ್ರ 4ರಷ್ಟು ನಾನು ಹಾಕಿ ಮತ್ತೆ ಒಂದು ನೆಕ್ಲೆಸ್ ಮತ್ತು ಇಯರಿಂಗ್ ಎರಡು ಸೆಟ್ ಇರುವಂಥದ್ದು ಒಂದು ನಾನು ಇಯರಿಂಗ್ ಮತ್ತು ನೆಕ್ಲೆಸ್ ತೊಗೊಂಡೆ. ಫಸ್ಟ್ ಇದ್ದಿದ್ದು ಬರೀ ಒಂದು ಇಯರಿಂಗಿಗೆ ಅಂತ ಹೋಗಿ ಹಾಕಿ ಬಂದ್ವಿ. ಮನೆಗೆ ಬಂದಮೇಲೆ ನನಗೆ ನೆಕ್ಲೆಸ್ ಸೆಟ್ ಕೂಡ ಬೇಕಾಗಿದ್ದರಿಂದ ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಈ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಈ ತೊಗೊಳ್ಳೋಣ ಅಂದ್ಕೊಂಡು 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 ಸೊ ಅದು ಕೊನೆಗೆ ಬಂದಿದ್ದು ನೆಕ್ಲೆಸ್ ಮತ್ತು ಇಯರಿಂಗ್, ಅದ್ರದ್ದು ಕೂಡ ನಾನು ಪಿಕ್ಚರ್ನ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಅದಾದಮೇಲೆ ಫ್ಯಾಮಿಲಿ ಟ್ರಿಪ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಲಾಸ್ಟ್ ಇಯರ್ 2024 ಎಂಡಿಂಗ್ನಲ್ಲಿ ನಾವು ತಿರುಪತಿ ಹೋಗಿದ್ವಿ. ಸೊ ಹಾಗೆ ಈ ವರ್ಷ ಕೂಡ ಹೋಗಬೇಕು ಅಂದ್ಕೊಂಡಿದ್ವಿ. ಶಿರ್ಡಿ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಶಿರ್ಡಿ ಡಿಸೆಂಬರಲ್ಲಿ ಶಿರ್ಡಿ ಪ್ಲ್ಯಾನ್ ಇತ್ತು. ಅಷ್ಟರೊಳಗಡೆ ನಮ್ಮ ಮನೆ ದೇವ್ರ ಕಾರ್ಯ ಮಾಡಬೇಕು ಅಂತ ಆಯಿತು. ಸೊ ಆವಾಗ ಮತ್ತೆ ಫ್ಯಾಮಿಲಿ ಪೂರ್ತಿ ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು, ಸೊ ಅಲ್ಲಿ ಒಂದು ಸಣ್ಣದಾಗಿ ದೇವ್ರ ಕಾರ್ಯ ಮಾಡಿಕೊಂಡು ತುಂಬ ಚೆನ್ನಾಗಿ ಅದು ಕೂಡ ಸೆಲೆಬ್ರೇಷನ್ ಆಯಿತು, ತುಂಬ ಖುಷಿ ಆಯಿತು. ಸೊ ಮ್ಯಾನಿಫೆಸ್ಟ್ ಮಾಡಿದ್ದೇನಂತ ಅಂದರೆ ಫ್ಯಾಮಿಲಿ ಪೂರ್ತಿ ಎಲ್ಲ ಟ್ರಿಪ್ ಹೋಗಬೇಕು, ತುಂಬ ಚೆನ್ನಾಗಿ ಆಗಬೇಕು ಅಂತಲೇ ಅಂದ್ಕೊಂಡಿದ್ದು. ಬಟ್ ಬೇರೆ ಕಡೆ ಹೋಗೋಕ್ಕಾಗಲಿಲ್ಲ, ಮೀನ್ಸ್ ಔಟ್ ಆಫ್ ಸ್ಟೇಟ್ ಈ ಥರ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಮನೆ ದೇವ್ರಿಗೆ ಹೋದ್ವಿ. ಅದೇ ತುಂಬ ವರ್ಷದ ಪೆಂಡಿಂಗ್ ಇದ್ದಿದ್ದು ಕೆಲಸ ಅದು. ಏನಂದರೆ ನಮ್ಮ ಮದುವೆ ಆಗೋ ಹೊಸ್ತರಲ್ಲಿ ನಾವು ದೇವ್ರ ಕಾರ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ನಮ್ಮ ಮಾವ ಅವರು ನಮ್ಮ ಮದುವೆಗೆ ಒಂದು ಸ್ವಲ್ಪ ದಿವಸದ ಮುಂಚೆ ತೀರ್ಕೊಂಡಿದ್ದರಿಂದ ಅವ್ರದ್ದು ತಿಥಿ ಆಗಲಿ ಅವ್ರದ್ದು ವರ್ಷದೊಳಗಡೆ ಏನು ಮಾಡಬಾರ್ದು ತೀರ್ಕೊಂಡು ವರ್ಷದೊಳಗಡೆ ಅಂತ ಹೇಳ್ಬಿಟ್ಟು ನಾವು ಪೆಂಡಿಂಗ್ ಇಟ್ವಿ. ಅದಾದಮೇಲೆ ನಾನು ಪ್ರೆಗ್ನೆಂಟ್ ಇದ್ದೆ, ಅದ್ರ ಮೇಲೆ ಕುರಿ ಕಡಿಯೋದು ಈ ಥರದ್ದೆಲ್ಲ ಮಾಡಬಾರ್ದು ಅಂತೇಳಿ ಸೊ ಅದನ್ನು ನಿಲ್ಲಿಸಿದ್ವಿ. ಹಾಗಾಗಿ ದೇವ್ರ ಕಾರ್ಯ ಇಷ್ಟು ವರ್ಷ ಆಯಿತು, 12 ವರ್ಷದೊಳಗಡೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದು ಸಡನ್ನಾಗಿ ಆಗಿದ್ದು ಈ ವರ್ಷದ manifestation ನಿಜವಾಗ್ಲೂ ಅದನ್ನು ಕೂಡ. ಸೊ ಅದು ಒಂದು ಆಯಿತು. ಅದಾದಮೇಲೆ ನಾವು ಮನೆ ಶಿಫ್ಟ್ ಮಾಡಬೇಕು ಅಂತ ತುಂಬ ವರ್ಷದಿಂದ ಅಂದ್ಕೊಂಡಿರೋದು. ನನ್ನ ಹಳೆ ವೀಡಿಯೋದಲ್ಲಿ ನೋಡ್ತಿದ್ರೆ ತುಂಬ ಹಳೆ ವೀಡಿಯೋಗಳಲ್ಲೆಲ್ಲ ನಾವು ಮನೆ ಶಿಫ್ಟ್ ಮಾಡಬೇಕು ಅಂತ ಹುಡುಕ್ತಿದ್ದೀವಿ ಅಂತ ಒಂದೆರಡು ವ್ಲಾಗ್ ಮಾಡಿದ್ದೆ. ತುಂಬ ಜನ ಕೇಳಿದ್ರು ಕೂಡ ಮನೆ ಸಿಗ್ತಾ ಅಂತೇಳಿ. ಬಟ್ ಅವಾಗಿಂದನೂ ನಮಗೆ ಮನೆ ಶಿಫ್ಟ್ ಮಾಡೋಕ್ಕಾಗಿರಲಿಲ್ಲ. ಒಂದು ವರ್ಷದಿಂದ ನಾವು ಮನೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರ್ ಜಾನ್ವರಿಯಿಂದ ಹುಡುಕಿ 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 ಕೊನೆಗೆ ಜೂನ್ ಅಷ್ಟೊತ್ತಿಗೆ ನಾವೀಗಿರೋ ಮನೇಲೇ ಓನರ್ ಮೇಲ್ಗಡೆ ನಾವು ಮನೆ ಕಟ್ಸ್ಕೊಡ್ತೀವಿ 2 BHK. So ಅಲ್ಲೇ ನೀವು ಶಿಫ್ಟ್ ಆಗ್ತೀರಂತೆ, ಮತ್ತೆ ಎಲ್ಲಿ ಹುಡ್ಕೋದು ಬೇಡ ಅಂತ. ನಮ್ಮ ಮನೆಯವ್ರಿಗೆ ಇನ್ನೊಂದು ಏನಂತಂದರೆ, ನಾವು ಈ ಮನೆಗೆ ಬಂದಮೇಲೆ ನಾನು ಯಾವಾಗಲೂ ಎಲ್ಲ ವೀಡಿಯೋದಲ್ಲೂ ಹೇಳ್ತಿರ್ತೀನಿ, ನಮ್ಗೆ ಈ ಮನೆಗೆ ಬಂದಮೇಲೆ ಫೈನಾನ್ಷಿಯಲಿ ನಾವು ತುಂಬ ಚೆನ್ನಾಗಾಯಿತು, ಎಲ್ಲ ಥರದಲ್ಲೂ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮತ್ತು ಓನರ್ದು ಕಿರಿಕಿರಿ ಇಲ್ಲ, ನಮ್ಮ ಓನರ್ ತುಂಬ ಒಳ್ಳೆಯವರು ಹಂಗೆ ನೋಡಿದ್ರೆ. ಹಾಗಾಗಿ ಅವರೇ ಕಟ್ಟಿಸ್ಕೊಡ್ತೀವಿ ಮೇಲ್ಗಡೆ, ಅಲ್ಲೇ ಶಿಫ್ಟ್ ಆಗಿ ನಮಗೂ ನೀವು ಯಾವುದೇ ರೀತಿ ರೆಂಟಿಂದಾಗಲಿ ಯಾವುದೂ ಕಿರಿಕಿರಿ ಇಲ್ಲ ಇದುವರೆಗೂ. ಸೊ ನೀವೇ ಇದ್ದರೆ ನಮಗೂ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಅವರು ಹೇಳಿದ್ರು. ಸೊ ಅದಾಗಿ ಇವಾಗ 2 BHK ಮನೆ ಮೇಲ್ಗಡೆನೇ ಕಟ್ತಾ ಇದ್ದಾರೆ. ಸೊ ತುಂಬ ದಿವಸದಿಂದ ನನಗೆ ಅಂದರೆ ಒಂದು ಸ್ವಲ್ಪ ಸ್ಪೇಷಿಯಸ್ ಆಗಿರೋ ಮನೆ ಬೇಕು ಅಂತ ನಮಗೂ ಇತ್ತು, ಹುಡುಕ್ತಿದ್ವಿ. ಈಗ ತುಂಬ ಚೆನ್ನಾಗಿರುವಂಥ ಮನೆ ಅವರು ರೆಡಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಮಂತ್ ನಾವು ಈ ಮಂತ್ ಒಳಗಡೆನೆ ಆಗಬೇಕಿತ್ತು, ಬಟ್ ಸ್ವಲ್ಪ ಕೆಲಸದ್ದು ಡಿಲೇ ಆಗಿದ್ರಿಂದ ಜಾನ್ವರಿಯಲ್ಲಿ ನಾವು ಆ ಮನೆಯದು ಕೂಡ ಓಪನಿಂಗ್ ಇದೆ. ಸೊ ಅದೊಂದು ಕೂಡ ನನ್ನ manifestation. ಆ್ಯಂಡ್ ವೆಯ್ಟ್ ಲಾಸ್ ಬಗ್ಗೆ ತುಂಬ ಅಂದ್ಕೊಂಡಿದ್ದಂದರೆ ವೆಯ್ಟ್ ಲಾಸ್ ಈ ವರ್ಷ ಮಾಡಲೇಬೇಕು ಅಂತ ಅಷ್ಟು ಅಂದ್ಕೊಂಡಿದ್ದು. ಎಲ್ಲ ನಮ್ಮ ಕೈಲಿರುತ್ತೆ, ನಾನು ಹೇಳಿದ್ನಲ್ಲ 100% ಎಫರ್ಟ್ ನಾವು ಕೂಡ ಹಾಕಬೇಕು, ಅವಾಗಷ್ಟೇ ಯೂನಿವರ್ಸ್ ನಮಗೆ ಅದಕ್ಕೆ ಏನೇನು ಬೇಕೋ ಅದಕ್ಕೆ ಸಪೋರ್ಟ್ ಮಾಡುತ್ತೆ. ಸೊ ನಾನು ತುಂಬ ಕೇರ್ಲೆಸ್ ಮಾಡ್ತಿರ್ತೀನಿ ಯಾವುದ್ರಲ್ಲೇ ಆಗಲಿ, ಅದರಲ್ಲೂ ತಿಂಡಿ ವಿಷಯದಲ್ಲಿ, ಊಟ ಮಾಡೋ ವಿಷಯದಲ್ಲೆಲ್ಲ ನಾನು ಸ್ವಲ್ಪ ಫುಡಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನೇ ಕಂಟ್ರೋಲ್ ಇಲ್ಲದೆ ನಾವು ಆಗಿಲ್ಲ ಅಂತ ಹೇಳೋದು ಅಥವಾ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ವಿ ಆಗಿಲ್ಲ ಅನ್ನೋದು. ಸೊ ಈ ಥರದಲ್ಲಿ ಕೆಲವೊಂದು ವಿಷಯಗಳೇನಂತಂದರೆ ನಾವು ಅಂದ್ಕೊಂಡಿದ್ದು ನಾವು ಮಾಡಬೇಕಂದ್ರೆ ಫಸ್ಟು ನಮ್ಮ ಮೈಂಡ್ ಫಿಕ್ಸ್ ಆಗಬೇಕು, ನಮ್ಮ 100% ಎಫರ್ಟ್ ಇರಬೇಕು. ನಾವು ಏನೂ ಮಾಡದೆ ನಾವು ವೆಯ್ಟ್ ಲಾಸ್ ಆಗಬೇಕು ಅಥವಾ ಈ ಥರ ಬರಬೇಕು, ದುಡ್ಡು ಬರಬೇಕು ಯಾವುದೇ ಅಂದ್ಕೊಂಡ್ರು ಕೂಡ ಅದಾಗೋದಿಲ್ಲ. ನಮ್ಮ ಒಂದು ಕೆಲಸ ಆಗಲಿ, ನಮ್ಮ ಒಂದು ಎಫರ್ಟ್ ಆಗಲಿ ಅಷ್ಟೇ ಮ್ಯಾಟರ್ ಆಗುತ್ತೆ. ಸೊ ವೆಯ್ಟ್ ಲಾಸಿಂದ ಕೂಡ ಅಂದ್ಕೊಂಡಿದ್ದೆ, ಬಟ್ ಅದರಲ್ಲಿ ತುಂಬ ಆಗಲಿಲ್ಲ, ನಾನು ಅಂದ್ಕೊಂಡಷ್ಟು ಆಗಲಿಲ್ಲ, ಹೆಚ್ಚು ಕಮ್ಮಿ ಸ್ವಲ್ಪ ಅಷ್ಟೇ. ಅಂದರೆ ಅಷ್ಟರಲ್ಲೇ ನಾನು ಎಷ್ಟು ಎಫರ್ಟ್ ಹಾಕಿದ್ದು ಅಷ್ಟರಲ್ಲಿ ಆಯ್ತು ಅಷ್ಟೇ. ಸೊ ಇದು ಒಂದು ಮ್ಯಾನಿಫೆಸ್ಟ್ ಮಾಡಿದ್ದು. ತುಂಬ ನಾವು ಅಂದ್ಕೊಂಡಿದ್ದು ಎಷ್ಟೊಂದೂ ಕೂಡ ಈ ವರ್ಷದಲ್ಲಿ ಅಂದರೆ ವಿಷನ್ ಬೋರ್ಡಲ್ಲಿ ಇಲ್ಲ ಅಂದರೂ ಕೂಡ ನಾನು ಅಂದ್ಕೊಂಡಿದ್ದು ತುಂಬ ಆಗಿದೆ. ಸೊ ಇದೆಲ್ಲದನ್ನು ಒಂದು ಕಡೆಯಿಂದ manifestation ನಮ್ಮ ಮನಸ್ಸಿಂದ, ಅಂದರೆ ಈಗ ನಾನು ಬರಿತಾ ಇದ್ದೆ, ಡೈರಿ ಬರಿತಾ ಇದ್ದೆ. ನನ್ನ ಡೈರಿ ಕೂಡ ಆದರೆ ತೋರಿಸ್ತೀನಿ, 2-3 ಡೈರಿ ಇದೆ ನಂದು. ಅದಷ್ಟು ಅದ್ರಲ್ಲಿ ಬರ್ದಿರೋದು ಎಷ್ಟು 90% ಆಗಿದೆ. ನನ್ನ ಡೈರಿಯಲ್ಲಿ ನಾನು ಏನೇನೆಲ್ಲ ಬರಿತಾ ಇರ್ತೀನಿ, ಒಂದು ಜಾಬ್ಗೆ ಆಗಲಿ, ನಾನು ಈವನ್ ಜಾಬ್ಗೆ ಕೂಡ ಬರೆದಿದ್ದೆ. ನಾನು ಮನಿ ಅರ್ನ್ ಮಾಡಬೇಕು ಅನ್ನೋ ವಿಷಯಕ್ಕೋಸ್ಕರನೇ ಜಾಬ್ಗೂ ಕೂಡ ಬರೆದಿದ್ದೆ. ನನಗೆ ಒಂದು 3-4 ಕಡೆಯಿಂದ ಜಾಬ್ ಆಪರ್ಚುನಿಟಿ ಬಂದರೂ ಕೂಡ ನನ್ನ ಮಗ ಸಣ್ಣವನು ಏನು LKG, ಅವನಿಗೆ ಮಧ್ಯಾಹ್ನ ಸ್ಕೂಲ್ ಬಿಟ್ಬಿಡುತ್ತೆ, ಮನೇಲಿ ನೋಡ್ಕೊಳ್ಳೋರು ಯಾರು ಇರಲ್ಲ, ನನಗೋಸ್ಕರ ಅವ್ನು ಸ್ಕೂಲಲ್ಲಿ ಕಾಯೋದು ಬೇಡ ಸಂಜೆ ತನಕ ಅಂತ ಆ ಒಂದು ಇಂಟೆನ್ಷನಿಂದ ನಾನು 2-3 ಜಾಬ್ನ ಕೂಡ ಬಿಟ್ಟಿದ್ದೆ. ಅವನು ಗೆ ಸ್ಕೂಲ್ ಬೇಗ ಬಿಡುತ್ತೆ, ಸೊ ಮನೆಗೆ ಬಂದರೆ ಯಾರು ಇರೋದಿಲ್ಲ, ಅಥವಾ ಅಲ್ಲಿ ಇದ್ದಾಗ ಸ್ಕೂಲಲ್ಲೇ ಸುಮ್ಮನೆ ನನಗೋಸ್ಕರ ಕಾಯಬೇಕು, ಈ ಥರ ಎಲ್ಲ ಒಂದು ಅದೆಲ್ಲ ಒಂಥರ ಗಿಲ್ಟ್ ನನಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅವನಿಗೆ ಬಿಟ್ಟಿರಬೇಕು, ಅವನಿಗೆ ಸುಮ್ಮನೆ ನಮಗೋಸ್ಕರ ಅವ್ರು ಕಾಯೋದು ಬೇಡ, ಸೊ ಈ ಥರದ್ದೆಲ್ಲ ಮನಸ್ಸಿಗೆ ಬಂದು ಸ್ವಲ್ಪ ಯಾಕೋ ಬೇಜಾರು ಅನ್ನಿಸ್ತು. ಹಾಗಾಗಿ ನಾನು ಜಾಬ್ನ ಬಿಡಬೇಕಾಯ್ತು. ಅಂದರೆ ಸೇರ್ಬೇಕು ಅನ್ನೋಕ್ಕೆ ಅಂದರೆ ಫುಲ್ ಫೈನಲ್ ಆಗಿತ್ತು ಆ ಮೂಮೆಂಟಲ್ಲಿ ನಾನು ಬಿಟ್ಟಿದ್ದು. ಇಂಟರ್ವ್ಯೂ ಕೊಟ್ಟು ನಾನು ಈ ಮಂತಿಂದ ಬರ್ತೀನಿ ಅಂತ ಕೂಡ ಹೇಳಿ ಆಮೇಲೆ ಬೇಡ ಅಂತೇಳಿ ನಾನು ಕ್ಯಾನ್ಸಲ್ ಮಾಡ್ಕೊಂಡಿದ್ದು ಅವನಿಗೋಸ್ಕರ. ಸೊ ಹೀಗೆ ಮಾಡಿ ನನ್ನ ಜಾಬ್ ಕೂಡ ನಾನು ಬಿಟ್ಟು ಎಲ್ಲದನ್ನೂ ಕೂಡ ಯೂನಿವರ್ಸ್ ನಮಗೆ ಕೂಡ ನಾನು ಎಫರ್ಟ್ ಕೂಡ ಹಾಕಿದ್ದೆ. ಜೊತೆಲಿ ನಾನು ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಬಂದಿದ್ದೆ, ಡೆಮೋ ಕೊಟ್ಟಿದ್ದೆ, ಪ್ರತಿಯೊಂದು ಆಗಿತ್ತು. ನಾನು ಹೇಗೆ ಅದನ್ನು ರಿಜೆಕ್ಟ್ ಮಾಡಿದ್ದಾಯಿತು. ಸೊ ಈ ರೀತಿಯಾಗಿ ನಮ್ಮ ಎಫರ್ಟ್ ಎಷ್ಟಿರುತ್ತೋ ಅಷ್ಟು ನಮ್ಮ ಒಂದು manifestation ಬೇಗ ಆಗೇ ಆಗುತ್ತೆ ಅನ್ನೋದು ನನ್ನ ಒಂದು ಅನುಭವ. ಇದುವರೆಗೂ ನಾನು ಮಾಡಿರುವಂಥ manifestation ಆಗಿರ್ಬೋದು, ನಾನು ತಿಳ್ಕೊಂಡಿರೋದ್ರ ಮಟ್ಟಿಗೆ ನಮ್ಮ ಒಂದು ಎಫರ್ಟ್ ಇತ್ತಕ್ಕಂಗೆ ನಮಗೆ ಹಾಗೇ ಆಗುತ್ತೆ ಏನೇ ಅಂದ್ಕೊಂಡ್ರು ಕೂಡ. ಬಟ್ ನಮ್ಮ ಎಫರ್ಟ್ ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಯೂಟ್ಯೂಬ್ ನಾನು ಸಿಲ್ವರ್ ಪ್ಲೇ ಬಟನ್ ಕೂಡ ನಾನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ನಾನು ಯೂಟ್ಯೂಬ್ ಚಾನಲ್ ನಾನು ಜಾಸ್ತಿ ಮಾಡೋದೇ ಇಲ್ಲ. ನಾನು ಎಫರ್ಟ್ ಆಗಿದ್ರೆ ನಾನು ಹೇಳ್ತಾ ಇದ್ದಾಗೆ ಟೆಕ್ ಚಾನಲಲ್ಲಿ ನಾನು ಇಷ್ಟೊತ್ತಿಗೆ ಆಗಲೇ 100K subscribers ನಂದು ಅದರಲ್ಲಿ ಆಗೋಗಿರೋರು, ಅಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಸಿಗ್ತಾಯಿತ್ತು. ಬಟ್ ಅಷ್ಟರಲ್ಲಿ ನಾನು ಚಾನಲ್ನ ಸ್ಟಾಪ್ ಮಾಡಿದೆ. ಅದಾದಮೇಲೆ ಇವಾಗ ಬಿಟ್ಟು ಬಿಟ್ಟು ನಾವು ವೀಡಿಯೋ ಮಾಡ್ತಿದ್ರೆ ಯಾವುದೇ ರೀತಿ ಕೂಡ ಯಾವುದೇ ವೀಡಿಯೋಸ್ ಆಗಲಿ ಯಾವುದೇ ಚಾನಲ್ ಆಗಲಿ ಅಷ್ಟು ಚೆನ್ನಾಗಿ ಗ್ರೋ ಆಗೋಕ್ಕಾಗೋದಿಲ್ಲ. ನಮ್ಮ ಒಂದು ಎಫರ್ಟ್ ಅಷ್ಟೇ ಮ್ಯಾಟರ್ ಆಗುತ್ತೆ. ಸೊ ಎಫರ್ಟ್ ಹಾಕಬೇಕು, ನಮ್ಮ ಒಂದು 100% ನಾವು ಕೊಟ್ಟಾಗ ಮಾತ್ರ ನಮ್ಮ ಒಂದು ಯಾವುದೇ ಫೀಲ್ಡಲ್ಲಾಗಲಿ ನಿಮ್ಮ ಒಂದು 100% ಎಫರ್ಟ್ ಕೊಟ್ಟರೆ ಮಾತ್ರ ಅದು ಆಗುತ್ತೆ ಅಂತ ಹೇಳ್ತಾ, ಸೊ ಇದಿಷ್ಟು ನಾನು ಈ ವರ್ಷ ಮ್ಯಾನಿಫೆಸ್ಟ್ ಮಾಡಿದಂಥ ನನ್ನ ವಿಷನ್ ಬೋರ್ಡಲ್ಲಿ ನಾನು ಮ್ಯಾನಿಫೆಸ್ಟ್ ಮಾಡಿದ್ದು. ಸೊ ವಿಷನ್ ಬೋರ್ಡ್ನ ಹೇಗೆ ಮಾಡೋದು ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದೇ ವಿಡಿಯೋದಲ್ಲಿ ನಾನು vision board ಹೇಗೆ ಮಾಡೋದು ಅಂತ ಮಾಡೋಣ ಅನ್ಕೊಂಡೆ, ಬಟ್ ವಿಡಿಯೋ ತುಂಬ ಲೆಂದಿ ಆಗಿರುತ್ತೆ. ಸೊ ನಿಮಗೆ ಅದು ಬೋರಿಂಗ್ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು vision board ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ವಾಚ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.